ಹೆಂಡ್ತಿ, ನೀ ಏನೋ ಮಾಡೋಕೆ ಹೋಗಿ ಏನೋ ಸಮಸ್ಯೆಯನ್ನು ತಂದು ಹಾಕೋಬೇಡ, ಆ ಚೇರ್ಮನ್ನು ಸಾಮಾನ್ಯದವನಲ್ಲ ಹೆಂಡ್ತಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ನನಗೆ ಇಲ್ಲಿಗೆ ಬಂದಾಗ ಅವನು ಎಷ್ಟು ಮುಗ್ಧತೆಯಿಂದ ಕಂಡ, ಆದರೆ ಈಗ ನೋಡಿದ್ರೆ ಗೊತ್ತಾಗುತ್ತೆ ಅವನು ಸರ್ಕಾರದಿಂದ ಬರುವಂತಹ ದುಡ್ಡನ್ನು ಕೆಲಸಕ್ಕೆ ಉಪಯೋಗ ಮಾಡ್ತಾ ಇಲ್ಲ, ಅವನ ಸ್ವಂತಕ್ಕೆ ಉಪಯೋಗ ಮಾಡ್ತಾ ಇದ್ದಾನೆ. ನಾನು ಮಾತ್ರ ಅವನ್ನ ಸುಮ್ಮನೆ ಬಿಡಲ್ಲ ಅಂತ ಕಾವೇರಿ ಅವರು ಹೇಳ್ತಾರೆ. ಹೇಳಿದ ನಂತರ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಹೆಂಡ್ತಿ ಅಂತ ಹೇಳಿ ಅಗಸ್ತ್ಯ ಮತ್ತು ಕಾವೇರಿ ಇಬ್ಬರು ಒಂದು ಸಾಂಗ್ ಬರುತ್ತೆ. ಸಾಂಗ್ ಬಂದಾಗ ಕಾವೇರಿ ಅವರು ಕಬ್ಬಿನ ಗದ್ದೆ ಹತ್ರ ಅಗಸ್ತ್ಯನ ದೂಕ್ತಾರೆ. ನಂತರ ಹಾಡು ಮುಗಿದ ನಂತರ ಬರ್ತಾರೆ ಸ್ಕೂಲ್ಗೆ. ಸ್ಕೂಲಿಗೆ ಬಂದ ನಂತರ ಕಮಂಗಿ ನೋಡಿ, ಅಯ್ಯೋ ಕಾವೇರಿ ನನಗೆ ಹತ್ತಿರ ಆದರೆ ಒಂದರ ಅರ್ಥ ಇದೆ, ಏನು ಇವನಿಗೆ ಹತ್ತಿರ ಆಗ್ತಾ ಇದ್ದಾಳಲ್ಲ ಅಂತ ಕಮಂಗಿ ಹೇಳ್ತಾನೆ. ಅಯ್ಯೋ ಕಾವೇರಿ ಟೀಚರು ನಮ್ಮ ಅಪ್ಪನಿಗೆ ಎಲ್ಲ ಹೇಳ್ತಾ ಇದ್ದಾರಾ, ಹಾಗಾದರೆ ನನಗೆ ಮನೆಗೆ ಹೋದ್ಮೇಲೆ ಹೊಡ್ತಾ ಇದೆ, ಅಯ್ಯೋ ದೇವರೇ ನೀನೇ ಕಾಪಾಡಪ್ಪ ಅಂತ ಮಿಂಚು ಹೇಳ್ಕೊಳ್ತಾಳೆ. ತುಳಸಿ ಟೀಚರು ಕಾವೇರಿ ಮತ್ತು ಅಗಸ್ತ್ಯ ಇಬ್ಬರು ಮಾತಾಡೋದನ್ನು ಕಿಟಕಿಯಿಂದ ಕದ್ದು ವಿಡಿಯೋ ಮಾಡ್ತಾ ಇರ್ತಾಳೆ. ಇದನ್ನು ಏನಾದರೂ ಬಿಟ್ಟರೆ ನನಗೆ ಜಣ ಜಣ ಕಾಂಚಾಣ ದುಡ್ಡು ಸಿಗುತ್ತೆ ಅಂತ ತುಳಸಿ ವಿಡಿಯೋ ಮಾಡ್ತಾ ಅಂದ್ಕೊಳ್ತಾ ಇರ್ತಾಳೆ. ಅಗಸ್ತ್ಯನ ಫೋಟೋವನ್ನು ಅವ್ರ ತಾಯಿ ಅಂಬಿಕಾ ಅವರು ನೋಡ್ತಾ ಇರ್ತಾರೆ. ಮಾಮ್, ನಿನಗೆ ಬುದ್ಧಿ ಇಲ್ವಾ, ಅವನ ಫೋಟೋ ನೋಡ್ತಾ ಇದೆಯಲ್ಲ, ಅವನು ದುಡ್ಡಿಲ್ಲ ಏನೋ ಕಷ್ಟಪಡ್ತಾ ಇದ್ದಾನೆ ಅಂತ ನಾನು ಅಂದ್ಕೊಂಡ್ರೆ ಅಲ್ಲಿ ಅವನು ನೆಮ್ಮದಿಯಿಂದ ಇದ್ದಾನೆ ಕಾವೇರಿ ಜೊತೆ ಅಂತ ಅನಿಕಾ ಅವರು ಹೇಳ್ತಾರೆ. ಏ ಅನಿಕಾ, ಏನೇ ಹೇಳ್ತಾ ಇದೆಯಾ, ನಿಂಗೆ ಹೇಗೆ ಗೊತ್ತಾಯಿತು ಅಂತ ಅಂಬಿಕಾ ಅವರು ಕೇಳ್ತಾರೆ. ಇದ್ದಾಳಲ್ಲ ನಿನ್ನ ಸೊಸೆ. ಏಯ್ ನನ್ನ ಸೊಸೆ ಅಲ್ಲ ಕಣೆ, ಮತ್ತೆ ನಿನ್ನ ಮಗನ ಹೆಂಡತಿ ಅಂದಮೇಲೆ ನಿನ್ನ ಸೊಸೆನೇ ಅಲ್ಲ ಮಾಮ್ ಅಂತ ಹೇಳ್ತಾರೆ ಅನಿಕಾ ಅವರು. ಏಯ್ ಅನಿಕಾ, ನೀ ಏನೋ ಮಾಡೋಕ್ಕೋಗಿ ಏನೋ ದೊಡ್ಡ ಸಮಸ್ಯೆಯಲ್ಲಿ ತಂದು ಹಾಕೋಬೇಡ ಅಂತ ಅಂಬಿಕಾ ಅವರು ಹೇಳ್ತಾರೆ ಅನಿಕಾ ಅವರಿಗೆ. ತುಳಸಿ ಅವರು ವಿಡಿಯೋ ಮಾಡಿ ವಿಡಿಯೋನ ನೋಡಿಕೊಂಡು, ಇದನ್ನು ಅನಿಕಾ ಅವ್ರಿಗೆ ಬಿಟ್ಟರೆ ನನಗೆ ಅಕೌಂಟಿಗೆ ದುಡ್ಡು ಬಂದು ಬೀಳುತ್ತೆ, ಅಯ್ಯೋ ದೇವರೇ ನಾನು ಎಷ್ಟು ಟಾಪ್ ಮೇಲೆ ಹೋಗ್ತಾ ಇದ್ದೀನಿ ಅಂತ ತುಳಸಿ ಅವರು ಅಂದ್ಕೊಳ್ತಾರೆ. ನಂತರ ಆ ವಿಡಿಯೋನ ಅನಿಕಾ ಅವರಿಗೆ ಕಳಿಸ್ತಾರೆ. ಅನಿಕಾ ಅದನ್ನು ನೋಡಿ ಖುಷಿ ಪಡ್ತಾ ಇರ್ತಾರೆ. ಮಾಮ್, ಏ ಅನಿಕಾ ಏನೇ ಹೇಳ್ತಾ ಇದ್ದೀಯಾನೆ, ಏನು ನಗ್ತಾ ಇದೆಯಲ್ಲ ವಿಡಿಯೋ ನೋಡಿ ಅಂತ ಹೇಳ್ತಾರೆ. ಅವಳಿಗೆ ಅಲ್ಲಿ ಶತ್ರುಗಳು ಹುಟ್ಟಾಕೊಳ್ತಾ ಇದ್ದಾರೆ ಅಂತ ಅನಿಕಾ ಅವರು ಹೇಳ್ತಾರೆ ಅಂಬಿಕಾಗೆ. ನಂತರ ಇಲ್ಲಿ ಸ್ಕೂಲಲ್ಲಿ ಮಿಂಚು ಕೈ ಮೇಲೆ ಒಂದು ಪನಿಷ್ಮೆಂಟನ್ನು ಕೊಟ್ಟಿರ್ತಾರೆ ಕಾವೇರಿ ಟೀಚರು. ಕಾವೇರಿ ಟೀಚರು ಬಂದ ನಂತರ ಅದು ನೀವಿಬ್ಬರು ಹೋಗಿ ಸ್ಕೂಲ್ಗೆ ಹೋಗಿ ಮಕ್ಕಳು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ತುಳಸಿ ಮತ್ತು ಕಮಂಗಿನ ಕಳಿಸ್ತಾರೆ. ಟೀಚರ್, ನನ್ನ ಟೈಮ್ ಮುಗೀತು, ನಾನು ಹೋಗ್ಲಾ ಅಂತ ಮಿಂಚು ಕೇಳ್ತಾಳೆ. ಹಾಂ ಸರಿ ಆಯಿತು ಹೋಗು, ಇನ್ನು ಮುಂದೆ ತರಲೆ ಮಾಡಬೇಡ ಅಂತ ಹೇಳ್ತಾರೆ ಕಾವೇರಿ ಟೀಚರ್. ಟೀಚರ್, ಈ ಥರ ಪನಿಷ್ಮೆಂಟ್ ಕೊಡಬೇಡಿ, ನನಗೆ ಎದೆ ನೋವುತ್ತೆ, ನನಗೆ ಭಾಳ ನೋವನ್ನು ತಡ್ಕೊಂಡ್ಬಿಟ್ಟಿದ್ದೀನಿ ಅಂತ ಮಿಂಚು ಅವರು ಹೇಳ್ತಾರೆ. ಆಮೇಲೆ ಸ್ಕೂಲಿಗೆ ಒಳಗಡೆ ಹೋಗ್ತಾರೆ. ಸ್ಕೂಲಲ್ಲಿ ಹೋಗಿ ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಮಿಂಚು ಹಿಂದ್ಗಡೆ ಒಬ್ಬ ಹುಡುಗ ಅವಳ ಜಡೆನ ಎಳಿತಾನೇ ಇರ್ತಾನೆ. ಸದ್ದು ಅಂತ ಹೇಳಿ ರೌಡಿ ಬೇಬಿ ನಿಂತ್ಕೊಂಡು ಹೇಳ್ತಾಳೆ. ಆದರೂ ಅವನು ಮತ್ತೊಂದು ಸರಿ ಜಡೆ ಎಳೆದಾಗ ಅವನಿಗೆ ಹೋಗಿ ಹೊಡೆದು ಕಚ್ಚುತ್ತಾಳೆ ಮಿಂಚು ಕೈಗೆ. ಆಗ ಅಷ್ಟೊತ್ತಿಗೆ ಕಾವೇರಿ ಟೀಚರ್ ಬರ್ತಾರೆ. ಟೀಚರ್ ಬಂದಾಗ ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಅವರು ಮಿಂಚುನ ಕರ್ಕೊಂಡು ಹೋಗೋಕ್ಕೆ ಬರ್ತಾನೆ. ಮಿಂಚು ಓಡಿ ಬಂದು ಅಪ್ಪನ್ನ ತಬ್ಕೊಳ್ತಾಳೆ. ನಂತರ ಅವ್ರ ಹಿಂದೆ ಕಾವೇರಿ ಟೀಚರ್ ಬರ್ತಾರೆ. ಅರೆ ಟೀಚರ್ ಹಿಂಗೆ ಯಾಕಿದ್ದಾರೆ, ಏನೋ ಎಡವಟ್ಟಾಗಿದೆ ಅಲ್ಲ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಅಪ್ಪ ಹೋಗೋಣವಾ ಅಂತ ಮಿಂಚು ಹೇಳ್ತಾಳೆ. ಕಾವೇರಿ ಟೀಚರು ಸುಮ್ಮನೆ ತಿರುಗಿ ಆ ಕಡೆ ಹಿಂದ್ಗಡೆ ಹೋಗ್ತಾ ಇರ್ತಾಳೆ. ಟೀಚರ್ ಟೀಚರ್ ಅಂತ ಅಗಸ್ತ್ಯ ಹೇಳ್ತಾರೆ.